ಓಂ ಶಾಂತಿ. ಜೂನ್ ಇಪ್ಪತ್ತೊಂದನ್ನ ಇಂಟರ್ನ್ಯಾಷನಲ್ yoga ಡೇ ಅಂತ ಹೇಳಿ ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತು ಕೂಡ ಏನ್ ಮಾಡುತ್ತೆ, ಸೆಲೆಬ್ರೇಟ್ ಮಾಡುತ್ತೆ. ಹಾಗಿದ್ರೆ ಯೋಗಿ ಜೀವನ ಅಂದ್ರೆ ಏನು? ಯೋಗ ಅಂದ್ರೆ ನಿಜವಾಗ್ಲೂ ಸಂಬಂಧ, ಕನೆಕ್ಷನ್ ಅನ್ನ ಜೋಡಿಸೋದು. ಹಾಗಿದ್ರೆ ನನ್ನನ್ನು ನಾನಿವತ್ತು ಚೆಕ್ ಮಾಡ್ಕೊಳ್ಳೋಣ, ನನ್ನ ಕನೆಕ್ಷನ್ ಯಾರ್ ಯಾರ ಜೊತೆಗಿದೆ. ಈಗ ನನ್ನ ಒಂದು ಥಾಟ್ ಕ್ರಿಯೇಟ್ ಆಯ್ತಂದ್ರೆ ಆ ಥಾಟ್ the creation ಯಾರ್ಯಾರ ಜೊತೆಗಿದೆ. ಒಂದು ಆ ಥಾಟ್ ನನ್ನ ಫೀಲಿಂಗ್ಸ್ ಆಗಿ ಎಫೆಕ್ಟ್ ಆಗುತ್ತೆ ನನ್ನ ಮೇಲೆ, ಇನ್ನೊಂದು ನನ್ನ ಶರೀರದ ಮೇಲೆ ಆ ಥಾಟ್ ಪರಿಣಾಮ ಬೀಳುತ್ತೆ, ಮೂರನೇದು ನಾನು ಆ ಥಾಟ್ ಅನ್ನ ಯಾರಿಗಾಗಿ ಕ್ರಿಯೇಟ್ ಮಾಡಿದ್ದೀನಿ ಅವ್ರ ಮೇಲೆ ಪರಿಣಾಮ ಬೀರುತ್ತೆ, ನಾಲ್ಕೇದು ಇಡೀ ಜಗತ್ತಿಗೆ ಅದೇನಾಗುತ್ತೆ, ಹರಡುತ್ತೆ. ಯಾಕಂದ್ರೆ ಪ್ರತಿಯೊಂದು ಎಫ್ ಥಾಟ್ ಅದು ಪಾಸಿಟಿವ್ ಇರ್ಲಿ ನೆಗೆಟಿವ್ ಇರ್ಲಿ, ಆ ಒಂದು ಥಾಟ್ ಏನಾಗುತ್ತೆ ಜಗತ್ತಿಗೆ ಹರಡ್ತಾ ಹೋಗುತ್ತೆ. ಹಾಗಿದ್ರೆ ನನ್ನ ಒಂದು ಥಾಟ್ ನನ್ನ ಶರೀರ, ನನ್ನ ಸಂಬಂಧ, ನನ್ನ ಜಗತ್ತನ್ನ ಏನ್ ಮಾಡುತ್ತೆ, ನಿರ್ಮಾಣ ಮಾಡುತ್ತೆ. ಹಾಗಿದ್ರೆ ಚೆಕ್ ಮಾಡ್ಕೊಳ್ಳೋಣ ಇವತ್ತು ನನ್ನ ಥಾಟ್ ಯಾವುದು ನನಗೆ ಸುಖ ಕೊಡ್ಬೇಕು, ಶಾಂತಿ ಕೊಡ್ಬೇಕು, ನೆಮ್ಮದಿ ಕೊಡ್ಬೇಕು. ಅದ್ರ ಬದ್ಲಿ ಇಡೀ ದಿನ ಸ್ಟ್ರೆಸ್ಸು, ಫಿಯರು, ಒಂದು ದುಃಖದಲ್ಲಿನೇ ನಾನು ಕಳೀತಾ ಇದ್ದೀನಿ ನನ್ನ ಮೇಲೆ. ಅದಕ್ಕೆ ಕಾರಣ ನನ್ನ ಥಾಟ್ ಅನ್ನ ನಾನು ಚೆಕ್ ಮಾಡ್ಕೋಬೇಕು. ನನ್ನ ಜಗತ್ತನ್ನ ನಿರ್ಮಾಣ ಮಾಡೋದು ಯಾವುದು? ನನ್ನ ಒಂದು ಥಾಟ್. ಈಗ ನೋಡಿ, ಜಗತ್ತಲ್ಲಿ ಯಾರೂ ಕೂಡ ಇಂಥವರಿಲ್ಲ, ನನಗೆ ಯಾವತ್ತೂ ಕೂಡ ನನಗೆ ಕಾಯಿಲೆ ಆಗ್ಲಿ ಆಗೇ ಇಲ್ಲ ಅಂತ ಹೇಳಿಕ್ಕೆ ಸಾಧ್ಯ ಇಲ್ಲ. ಒಂದಲ್ಲ ಒಂದು ನೋವುಗಳು, ತೊಂದರೆಗಳು ಇದ್ದೇ ಇದೆ. ನಮ್ಮ ಸಂಬಂಧಗಳು ನೋಡಿ ಏನಾದ್ರೂ ಒಂದು ಗಂಟುಗಳು ಇದ್ದೇ ಇದಾವೆ. ಮತ್ತೆ ನಮ್ಮ ಜಗತ್ತಂತ ನಮಗ್ ಗೊತ್ತೇ ಇದೆ. ಹಾಗಿದ್ರೆ ನನ್ನ ಫೀಲಿಂಗ್ಸ್, ನನ್ನ ಥಾಟ್, ನನ್ನ ಸಂಬಂಧ, ನನ್ನ ಶರೀರ, ನನ್ನ ಜಗತ್ತು ಸುಂದರ ಆಗ್ಬೇಕಂದ್ರೆ ನಾನು ಐದನೇ ಕನೆಕ್ಷನ್ ಅನ್ನ ಜೋಡಿಸ್ಬೇಕು. ಹೈಯೆಸ್ಟ್ ಕನೆಕ್ಷನ್ ಸುಪ್ರೀಂ ಸೋಲ್ ಜೊತೆ ನನ್ನ ಒಂದು ಥಾಟ್ ಅನ್ನ ಕನೆಕ್ಟ್ ಮಾಡಿದಾಗ, ನನ್ನ ಮನಸ್ಸನ್ನ ಕನೆಕ್ಟ್ ಮಾಡಿದಾಗ ಇದೆಲ್ಲವೂ ಕೂಡ ಸುಂದರ ಆಗ್ತಾ ಹೋಗುತ್ತೆ. ನಾನು ಎಷ್ಟು ಪರಮಾತ್ಮ ನೆನಪು ಮಾಡ್ತಾ ಹೋಗ್ತೀನಿ, ಪಾಸಿಟಿವ್ ಥಾಟ್ ಬರ್ತಾ ಹೋಗುತ್ತೆ. ಅದು ನನ್ನ ಶರೀರದ ಮೇಲೆ ನನ್ನ ಸಂಬಂಧ ಸುಂದರ ಆಗ್ತಾ ಹೋಗುತ್ತೆ, ನನ್ನ ಜಗತ್ತು ಕೂಡ ಸುಂದರ ಆಗ್ತಾ ಹೋಗುತ್ತೆ. ಯಾವಾಗ ನಾನು ಪರಮಾತ್ಮನ ಜೊತೆ ಸಂಬಂಧವನ್ನ ಜೋಡಿಸೋದು ಕಲಿತಂದ್ರೆ ನನ್ನ ಜೀವನ ಸುಂದರ ಸುಖಮಯ ಆಗ್ತಾ ಹೋಗುತ್ತೆ, ಸರಳ ಆಗ್ತಾ ಹೋಗುತ್ತೆ. ಅದಕ್ಕಾಗಿ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡೋದಲ್ಲ, ನ್ಯೂಸ್ ಪೇಪರ್ ಓದೋದಲ್ಲ, ಬೆಳಗ್ಗೆ ಬೆಳಗ್ಗೆ ಪರಮಾತ್ಮನ ನೆನಪು ಮಾಡಿ ಒಳ್ಳೊಳ್ಳೆ ವಿಚಾರಗಳನ್ನ ನಮ್ಮಲ್ಲಿ ತುಂಬಿಕೊಳ್ಳೋದು. ರಾಜಯೋಗ ಅಂದ್ರೆ ನಾನಾತ್ಮ ಪರಮಾತ್ಮನ ನೆನಪನ್ನ ಮಾಡೋದು, ಪರಮಾತ್ಮನ ವಿಚಾರವನ್ನ, ಪರಮಾತ್ಮನ ಸಂದೇಶವನ್ನ ಮನಸ್ಸಿನಲ್ಲಿ ತುಂಬಿಕೊಳ್ಳೋದು.
ಅದಕ್ಕಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಜೀವನ ಏನು, ಬೆಳಗ್ಗೆ ಎದ್ದು ಜಗತ್ತಿನಲ್ಲಿ ಏನಾಗ್ತಾ ಇದೆ, ಏನ್ ವೈಲೆನ್ಸ್ ಆಗ್ತಾ ಇದೆ, ಎಲ್ಲಿ ಜಗಳ ಆಗ್ತಾ ಇದೆ, ಎಲ್ಲಿ ಏನೇನ್ ನಡೀತಾ ಅನ್ನೋದನ್ನ ಮನಸ್ಸಲ್ಲಿ ತುಂಬಿಕೋದು. ಒಂದು ಜೀವನ ಪರಮಾತ್ಮನ ನೆನಪು ಮಾಡಿ ಆ ಒಂದು ಒಳ್ಳೊಳ್ಳೆ ಥಾಟ್ಗಳನ್ನ ತುಂಬಿಕೊಳ್ಳೋದು. ಆ ಥಾಟ್ ಏನಾಗುತ್ತೆ, ಇಡೀ ದಿನ ನನ್ನ ಒಂದು ಕಾರ್ಯದ ಮೇಲೆ ಎಫೆಕ್ಟ್ ಆಗುತ್ತೆ. ಯಾವಾಗ ನಾವು ಬೆಳಗ್ಗೆ ಎದ್ದು ಪರಮಾತ್ಮನ ನೆನಪು ಮಾಡಿ ನಂತರ ಫಿಸಿಕಲ್ ಎಕ್ಸಸೈಸ್ ಮಾಡ್ತೀವಿ, ಯಾರು ಹಠ ಯೋಗ ಮಾಡ್ತಿರ್ಬೋದು, ಯೋಗಾಸನ ಮಾಡ್ತಿರ್ಬೋದು, ವಾಕ್ ಹೋಗ್ತಿರ್ಬೋದು, ಸ್ಪೋರ್ಟ್ಸ್ ಆಡ್ತಿರ್ಬೋದು, ಅಥವಾ ರನ್ನಿಂಗ್ ಹೋಗ್ತಾ ಇರ್ಬೋದು. ತಮ್ಮ ಫಿಸಿಕಲ್ ಹೆಲ್ತ್ಗಾಗಿ ಏನೆಲ್ಲ ಮಾಡ್ತೀವಿ, ಅದ್ರಲ್ಲೂ ಕೂಡ ನನ್ನ ಒಂದೊಂದು ಥಾಟ್ ಯಾವ ರೀತಿ ಇದಾವೆ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಯಾವಾಗ ನಾವು ಪ್ರಾಣಾಯಾಮ ಮಾಡ್ತೀವಿ, ಪ್ರಾಣಾಯಾಮ ಮಾಡ್ತೀವಿ, ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ಇರ್ತೀವಿ. ಯಾವಾಗ ಬ್ರೀತ್ ಔಟ್ ಮಾಡ್ತಾ ಇರ್ತೀವಿ, ನಮ್ಮ ಮನಸ್ಸಿನಲ್ಲಿ ಏನೆಲ್ಲ ಹಳೆಯ ಸಂಸ್ಕಾರ, ಏನೆಲ್ಲ ಕೆಲವೊಂದು ಮಾತುಗಳನ್ನ ನಾವು ಗಟ್ಟಿಯಾಗಿ ಹಿಡ್ಕೊಂಡ್ ಬಿಟ್ಟಿರ್ತೀವಿ, ಎಷ್ಟೋ ವರ್ಷಗಳಾದ್ರೂ ಕೂಡ ಅದನ್ನ ಏನ್ ಮಾಡೋದಿಲ್ಲ, ಮರೆಯೋದಿಲ್ಲ. ಅಂತಹ ಮಾತುಗಳನ್ನ ಬ್ರೀತ್ ಔಟ್ ಮಾಡ್ಬೇಕು. ಯಾವುದು ಪರಮಾತ್ಮನ ಪ್ರೀತಿ ಪವಿತ್ರತೆ ಇದನ್ನೇ ಅದನ್ನ ಬ್ರೀತ್ ಇನ್ ಮಾಡ್ಕೋಬೇಕು. ನಾವು ಫಿಸಿಕಲ್ ಎಕ್ಸರ್ಸೈಸ್ ಮಾಡುವಾಗ್ಲೂ ಕೂಡ ನಮ್ಮ ನಮ್ಮ ಥಾಟ್ ಯಾವ ರೀತಿ ಇದೆ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ನಮ್ಮ ಥಾಟ್ ಪಾಸಿಟಿವ್ ಆಗಿತ್ತಂದ್ರೆ ನಮ್ಮ ಮೈಂಡ್ ಏನಾಗುತ್ತೆ, ಪಾಸಿಟಿವ್ ಆಗುತ್ತೆ. ಅದು ನನ್ನ ಶರೀರದ ಮೇಲೆ ಎಫೆಕ್ಟ್ ಬೀರುತ್ತೆ. ನನ್ನ ಮೈಂಡ್ ಡೈರೆಕ್ಟ್ ಕನೆಕ್ಟ್ ಆಗಿ ನನ್ನ ಶರೀರದ ಮೇಲೆ ಎಫೆಕ್ಟ್ ಆಗುತ್ತೆ. ಆಗ ಶರೀರ ಏನಾಗುತ್ತೆ, ಸ್ವಸ್ಥ ಆಗುತ್ತೆ, ಸಂಬಂಧಗಳು ಸುಂದರ ಆಗ್ತವೆ, ಜಗತ್ತೇನಾಗುತ್ತೆ, ಸುಂದರ ಆಗುತ್ತೆ. ಅದಕ್ಕಾಗಿ ಮೊದ್ಲೇದ್ ಏನ್ ಬೇಕು, ಸಾತ್ವಿಕ ಭೋಜನ. ಪರಮಾತ್ಮನ ನೆನಪಿನಲ್ಲಿ ಮಾಡಿದಂತಹ ಭೋಜನ, ಪರಮಾತ್ಮನ ನೆನಪಾಡಿ ಮಾಡುವಂತಹ ಭೋಜನ ನಾವು ಊಟವನ್ನ ಮಾಡ್ಬೇಕು. ಸಾತ್ವಿಕ ಭೋಜನಕ್ಕೆ ಮುಖ್ಯವಾಗಿ ಏನ್ ಬೇಕು ಹೇಳಿ? ಹಣ. ಹಣವನ್ನ ನಾವು ಯಾವ ರೀತಿಯಿಂದ ಗಳಿಸ್ತೀವಿ, ಆ ಹಣ ನಮ್ಮ ಮನೆಗ್ ಬರ್ತಾ ಇದೆ ಅಂದ್ರೆ ಅದು ಆಶೀರ್ವಾದದ ಜೊತೆಗೆ ನಮ್ಮ ಮನೆಗ್ ಬರ್ಬೇಕು. ನನ್ನ ಪ್ರಾಫಿಟ್ ಅಷ್ಟೇ ನೋಡೋದಲ್ಲ, ಎದುರುಗಡೆ ಇರುವಂತಹ ವ್ಯಕ್ತಿಯ ಪ್ರಾಫಿಟ್ ಅನ್ನು ಕೂಡ ನೋಡ್ಬೇಕು. ಯಾಕಂದ್ರೆ ಯಾವ ರೀತಿ ನಾವು ಊಟ ಮಾಡ್ತೀವಿ ಅದನ್ನ ಆ ರೀತಿ ನಮ್ಮ ಮನಸ್ಸು ರೆಡಿ ಆಗುತ್ತೆ. ಅದಕ್ಕೆ ಮುಖ್ಯ ಹಣ. ಹಣದಿಂದ ನಮ್ಮ ಮನೆಯಲ್ಲಿರುವ ಪ್ರತಿಯೊಂದು ವಸ್ತುಗಳು ಕೂಡ ಏನಾಗ್ತವೆ, ನಾವು ಮನೆಗೆ ತಗೊಂಡ್ ಬರ್ತೀವಿ. ಅದಕ್ಕಾಗಿ ಹಣದಿಂದ ಅನ್ನ ರೆಡಿ ಆಗುತ್ತೆ, ಅನ್ನದಿಂದ ನಮ್ಮ ಮನಸ್ಸು ರೆಡಿ ಆಗುತ್ತೆ, ನಮ್ಮ ಮನಸ್ಸಿನಿಂದ ಏನ್ ರೆಡಿ ಆಗುತ್ತೆ, ನಮ್ಮ ಶರೀರ ಸ್ವಸ್ಥ ಆಗುತ್ತೆ. ನಮ್ಮ ಶರೀರ ಸ್ವಸ್ಥ ಆಯ್ತಂದ್ರೆ ಒಳ್ಳೊಳ್ಳೆ ವಿಚಾರಗಳು ಬರ್ತವೆ. ಅವಾಗ ನಮ್ಮ ಸಂಬಂಧಗಳ ಗಟ್ಟಿ ಆಗುತ್ತೆ. ನಮ್ಮ ಸಂಬಂಧ ಗಟ್ಟಿ ಆಯ್ತಂದ್ರೆ ನನ್ನ ಜಗತ್ತೇನಾಗುತ್ತೆ, ಸ್ಟ್ರಾಂಗ್ ಆಗುತ್ತೆ. ಅದಕ್ಕಾಗಿ ಇದಕ್ಕೆ ಏನ್ ಹೇಳಾಗುತ್ತೆ, ಯೋಗಿ ಜೀವನ. ಹಂಗಿದ್ರೆ ಯೋಗಿ ಜೀವನ ಜೀವಿಸ್ಬೇಕಂದ್ರೆ ಹಣ ಏನ್ ಬೇಕು? ಆಶೀರ್ವಾದ ಜೊತೆಗೆ ಬರ್ಬೇಕು. ಅನ್ನವನ್ನ ಸಾತ್ವಿಕ ಭೋಜನ ಮಾಡ್ಬೇಕು. ಮನಸ್ಸನ್ನ ಪರಮಾತ್ಮನ ನೆನಪು ಪ್ರೀತಿಯಿಂದ ತುಂಬ್ಕೋಬೇಕು. ಆಗ ನನ್ನ ಜೀವನ ಏನಾಗುತ್ತೆ? ಯೋಗಿಯ ಜೀವನ ಆಗುತ್ತೆ. ಯಾಕಂದ್ರೆ ಯೋಗ ಅಂದ್ರೆ ಕೆಲವೊಂದಷ್ಟು ಕ್ಷಣಗಳಿಗಾಗಿ, ಗಂಟೆಗಳಿಗಾಗಿ ಅಲ್ಲ, ನಮ್ಮ ಜೀವನದ ಪ್ರತಿಯೊಂದು ಕ್ಷಣನೂ ಕೂಡ ಯೋಗಿಯ ಜೀವನ, ಪ್ರತಿಯೊಂದು ಸಂಕಲ್ಪಗಳು ಕೂಡ ಯೋಗಿಯ ಸಂಕಲ್ಪ. ಅದಕ್ಕಾಗಿ ಯೋಗಿ ಜೀವನ ಅಂದ್ರೆ ಬಹಳಷ್ಟು ಶಕ್ತಿಶಾಲಿ ಜೀವನ. ಅದು ನನ್ನದಷ್ಟೇ ಪರಿವರ್ತನೆ ಮಾಡಲ್ಲ, ಇಡೀ ಜಗತ್ತನ್ನೇ ಪರಿವರ್ತನೆ ಮಾಡುತ್ತೆ. ಯೋಗ ಅನ್ನುವಂತಹ ಒಂದು ಶಬ್ದದಲ್ಲಿ ಬಹಳಷ್ಟು ಶಕ್ತಿ ಅಡಗಿದೆ. ಅದು ಯಾರನ್ನು ಕೂಡ ಬೇಕಾದ್ರೂ ಪರಿವರ್ತನೆ ಮಾಡ್ಬೋದು, ಇಡೀ ಜಗತ್ತನ್ನು ಕೂಡ ಏನ್ ಮಾಡ್ಬೋದು, ಪರಿವರ್ತನೆ ಮಾಡ್ಬೋದು, ಪಾಸಿಟಿವ್ ವೇಗೆ ಕರ್ಕೊಂಡು ಹೋಗ್ಬೋದು. ಅದಕ್ಕಾಗಿ ಯೋಗಿ ಜೀವನವನ್ನ ಒಂದು ದಿನಕ್ಕಾಗಿ ಅಲ್ಲ, ಜೀವನ ಪೂರ್ತಿಯಾಗಿ ನಾವೇನ್ ಮಾಡೋಣ, ಯೋಗಿ ಜೀವನವನ್ನ ಜೀವಿಸೋಣ. ಓಂ ಶಾಂತಿ.